ಅಲ್ಲಿ ಎಂ ಬಿ ಪಾಟೀಲ್ ಕೇಳ್ರು.
ಅವರೇ ನಿಮ್ಮನ್ನೇ ಇದು ಮಾಡ್ತಾರೆ ಕೇಳ್ತಾರೆ.
ಇಲ್ಲ, ಇವರು ಅಡ್ರೆಸ್ ಬೇರೆ ಇದೆ, ಧರ್ಮ ಕಡ್ಲಿ ಅಂತಿದೆ, ಪಾಟೀಲ್ರಲ್ಲ ಧರ್ಮ ಕಡ್ಲಿ ಅಂತದ.
ಅಡ್ರೆಸ್ ಬೇರೆ ಇದೆ, ಮೊದಲು ಅದನ್ನ ಹೇಳಿ ಅದನ್ನ. ಒಂದೇ ಮಿನಿಟ್ ಗೌಡ್ರ, ಒಂದೇ.
ಧರ್ಮ ಕಡ್ಲಿ ಅಂತ ಹೇಳಿ ಬಿರುದದು ನಮಗ ಕೆಂಬಾಯಿ ಒಳಗ ನಮ್ಮ ಕುಟುಂಬಕ್ಕೆ ಬಿರುದು ಕೊಟ್ರು. ಎದಕ್ ಕೊಟ್ರ ಅಂದ್ರ ಶ್ರೀಶೈಲ ಮಲ್ಲಯ್ಯಗೇನು ಹೋಗ್ತಿದ್ರಲ್ಲ ಜನ, ನಮ್ಮ ಹೊಲ್ದಾಗ ಹಾಯ್ಸಿ ಹೋಗ್ತಿದ್ರು. ಅಲ್ಲಿ ಕಡ್ಲಿ ಬೆಳೆದಿರ್ತಿದ್ರು. ನಮ್ ನಮ್ಮ ಅಲ್ಲಿ ದೇಸಾಯಿ ಇತ್ತಿತ್ತು ಅಡ್ಡ ಹೆಸರು, ನಮ್ದು ಹಸಡದ ಇದ್ದಿದ್ದಿಲ್ಲ, ದೇಸಾಯಿ ಇತ್ತಿತ್ತು. ಅಲ್ಲಿ ಧರ್ಮ ಕಡ್ಲೆದವ್ರ ಎದಕ್ ಬತ್ತಂದ್ರ ಏನ್ ಈ ಕಡೆ ಎಲ್ಲ ನಡ್ಕೋತ ಅವಾಗೆಲ್ಲ ಪಾದಯಾತ್ರೆ ಕುದುರೆ ತಗೊಂಡು ಹೋಗ್ತಿದ್ರು ಶ್ರೀಶೈಲ ಮಲ್ಲಯ್ಯಗೆ. ನಮ್ಮ ಜಮೀನ್ದಂದೆ ಹಾಯ್ಸಿ ಹೋಗ್ತಿದ್ರು, ನಮ್ಮ ಪೂರ್ವಜರ ಜಮೀನ್ದಾಗ. ಅವಾಗ ಅದು ಎಲ್ಲ ಕಡ್ಲಿ ತಿಂದು ತಮ್ಮ ಕುದುರೆಗಳಿಗೆಲ್ಲ ಕಡ್ಲಿ ತಿನ್ನಿಸಿ ಎಲ್ಲ ಹಂಗೆ ಹೋಗ್ತಿದ್ರು. ಆಯ್ತದ ಇರ್ಲಿ ಬಿಡು, ಏನು ದೇವ್ರಿಗೆ ಹೋಗೋರ್ ತಿಂದಾರ ಅಂತೇಳಿ ಬಿಟ್ಟು ಬಿಡ್ತಿದ್ರು. ಮತ್ತವ್ರೇನು ಶ್ರೀಶೈಲ ಮಲ್ಲ ಅವಾಗ ಮತ್ತೆ ವಾಪಸ್ ಈಗ ಮೊದಲು ಹೋಗೋ ಮುಂದೆ ಪಾದಯಾತ್ರೆ ಮಾಡ್ತಾರೆ, ಹಿಂದ್ಗಡೆ ಬಸ್ನಾಗ ಬರ್ತಾವ. ಅವಾಗ ಬಸ್ ಇದ್ದಿದ್ದಿಲ್ಲ, ಮತ್ತೆ ನಡ್ಕೋತ ಬರ್ತಿದ್ರು, ಮತ್ತೆ ಪಾದಯಾತ್ರೆ ಮಾಡ್ತಿದ್ರು. ಅವಾಗ ಹೆಂಗ್ ಎಷ್ಟು ಬೆಳೆ ಮೊದಲು ಇತ್ತಲ್ಲ ಮತ್ತೆ ಹಂಗೆ ಹಂಗೆ ನಿಂತಿರ್ತಿದ್ರು. ಅದಕ್ಕೆ ಅವ್ರು ಏನಂದ್ರು, ಒಬ್ರಿಗೂ ತೊಂದರೆ ಕೊಡಲ್ಲ, ಧರ್ಮ ಕಡ್ಲೆದವರು ಧರ್ಮದ ಧರ್ಮದ ಕೆಲಸ ಮಾಡ್ಯಾರ ನಮ್ಗೆ ಅದು ಬತ್ತು. ಮುಂದೆ ಈ ಕಡೆ ಬಂದ ಮ್ಯಾಗ ಪಾಟೀಲ್ ಆಗೈತಿ, ನಮ್ದು ಹಚ್ಚಡದಾಗಿಲ್ಲ.
ಭಾರತ ಮೊದ್ಲು ಅಂದಿದ್ರು, ಈಗ ಮೋದಿ ಅವರ ಮೊದ್ಲಾಗ್ಯಾರ ಅಂತ ಆರೋಪ ಮಾಡಿದಾರೆ.
ಹ್ಮ್
ಭಾರತ ದೇಶ ಮೊದ್ಲು ಅಂತ ಹೇಳ್ತಿದ್ರು, ನಾವು ಸಪೋರ್ಟ್ ಕೊಟ್ಟಿದೀವಿ, ಈಗ ಭಾರತಕ್ಕಿಂತ ಮೋದಿನೇ ಮೊದ್ಲಾದಂಗ ಆಗ್ಯದ ಅಂತ ಆರೋಪ ಮಾಡ್ತಾರೆ
ನೋಡ್ರಿ, ಯಾರ ನೇತೃತ್ವ ಇರ್ತದೆ. ನೀವು ಅವ್ರು ಹೇಳ್ತಾರಲ್ಲ, ಇಂದಿರಾ ಗಾಂಧಿ ಅವ್ರು ಇದ್ದಾಗ ಭಾರಿ ಬ ಎಪ್ಪತ್ತೊಂದರಾಗ ಭಾರಿ ಯುದ್ಧ ಮಾಡಿದ್ರು, ಅದಕ್ಕೆ ಇಂದಿರಾ ಗಾಂಧಿ ಅವ್ರ ಕಾರಣ ಅಂತ. ಈಗ ಪ್ರಧಾನಮಂತ್ರಿ ಯಾರು ಅದಾರ್ರಿ?
ಮೋದಿ ಅವರು.
ಮೋದಿಯವ್ರ. ಮತ್ತು ಅದ್ರ ನೇತೃತ್ವ ಕೊಟ್ಟವ್ರು ಯಾರು? ಇಂಡಿಯನ್ ಆರ್ಮಿಗೆ ಫ್ರೀ ಹ್ಯಾಂಡ್ ಕೊಟ್ಟವ್ರು ಯಾರು? ಮೋದಿಯವರು. ಸಹಜವಾಗಿ ನರೇಂದ್ರ ಮೋದಿಯವರ. ನೀವಲ್ಲಿ ಎಪ್ಪತ್ತೊಂದರ ಯುದ್ಧ ಏನು ಹೇಳ್ತೀರಿ? ಇಂದಿರಾ ಗಾಂಧಿ ಅವ್ರ ಹೇಳ್ತಾರೆ. ಈಗ ನಡೆದಂಥ ಯುದ್ಧ ಸೈನಿಕರು ಗೆದ್ದಾರತ್ತ. ಸೈನಿಕರಂತೂ ಗೆದ್ ಸೈನಿಕರ ಪರಿಶ್ರಮನೇ ನಂಬರ್ ಒನ್ ಇದೆ. ಅದನ್ನೇನು ನಾವೇನು ಯಾರು ಸೈನಿಕರೆಲ್ಲ ನಾವು ಹೋಗಿ ಯುದ್ಧ ಮಾಡಿ ಅಂತ ಮೋದಿಯವ್ರು ಎಲ್ಲಿ ಹೇಳಿಲ್ಲ. ನಮ್ಮ ಸೈನಿಕರಿಗೇ ಅವರು ಬೆನ್ನು ತಟ್ಟಿ ಅವರು ಪ್ರೋತ್ಸಾಹ ಕೊಟ್ಟಿದ್ರಿಂದಲೇ ಇವತ್ತು ಭಾರತ ಒಂದು ಎಕ್ಸ್ಪೆರಿಮೆಂಟ್ ಆಯ್ತು. ಈಗ ನಮ್ಮ ಶಸ್ತ್ರಾಸ್ತ್ರಗಳು ಎಷ್ಟು ಶಕ್ತಿ ಇದೆ ಅಂತ ಹೇಳಿ ಇವತ್ತು ಚೀನಾ ಸಹಿತ ಅಂಜು ಪರಿಸ್ಥಿತಿ ಬಂದಿದೆ. ಬ್ರಹ್ಮೋಸ್ ಬಹುಶಃ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಹದಿನೇಳು ರಾಷ್ಟ್ರಗಳಿಂದ ಇವತ್ತು ಬೇಡಿಕೆ ಬಂದಿದೆ. ಬ್ರಹ್ಮೋಸ್ ನಾವು ತಯಾರು ಮಾಡಿ ಇವತ್ತು ಮಧು ಬಂಗಾರಪ್ಪ ಹೇಳಿದ್ರು. Doctor A P J Kalam ಅವರು ನಮ್ಮ ಅಣು ವಿಜ್ಞಾನಿ ಇದ್ದಾಗ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದಾಗ ಮೊದಲ ಪ್ರಯೋಗ ಆಗಿದ್ದು ವಾಜಪೇಯಿ ಅವ್ರ ಕಾಲದಾಗ.
ಪೋಖ್ರಾಣ ಪೋಖ್ರಾಣ ಸಹಿತ ಮಾಡಿದ್ರು.
ಹಾ, ಪೋಖ್ರಾಣದಲ್ಲಿ ಸಹ ಎ ಪಿ ಜೆ ಕಲಾಂ ಅವರು, ಜಾರ್ಜ್ ಫರ್ನಾಂಡಿಸ್ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದಕ್ಕೆ ನಾ ಹೇಳ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡ್ತಾ ಮಾತಾಡ್ತಾ ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಭಾರತ ಅಲ್ಲ ಅವ್ರಿಗೆ.
ಅಂದ್ರೆ ಪಾಕಿಸ್ತಾನದ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಅಥವಾ ಭಾರತದ್ದು ಮೊದಲನ್ನು ಸ್ಪಷ್ಟಪಡಿಸಲಿ. ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ, ನಮ್ಮ ವೈರಿ ಪಾಕಿಸ್ತಾನ ಅಂತ ಹೇಳ್ಬೇಕು. ಅಂದ್ರೆ ಇವ್ರದ್ದು ಎಷ್ಟು ದೇಶ ಬೇಕಾಗಿಲ್ಲ, ಇವ್ರಿಗೆ ಬರೇ ಓಟ್ ಬೇಕಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಹಿರಿಯ ನಾಯಕರು ನಮ್ಮ ರಾಜ್ಯದ್ದು ದೇಶದ್ದು. ಅವರು ಸ್ವಲ್ಪ ದೇಶದ ಬಗ್ಗೆ ಮಾತಾಡೋದು ಕಲೀಲಿ. ಅವ್ರು ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇತಿಹಾಸ ಓದ್ಲಿ ಮೊದಲು. ಅಂಬೇಡ್ಕರ್ ಎಷ್ಟು ದೇಶಭಕ್ತರಿದ್ರು, ಇವ್ರು ಅದ್ರ ಉಲ್ಟಾ ಹೊಂಟಾರ ಅಂದ್ರೆ ಇವ್ರದ್ದು ಅಂಬೇಡ್ಕರ್ ಅನ್ಯಾಯ ಅಲ್ಲ, ಇವ್ರು ಸೋನಿಯಾ ಗಾಂಧಿ ಅನ್ಯಾಯ.
ಸರ್, ಈಗ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿ ಆಗಿದೆ, ಇಡಿ ದಾಳಿ.
ನೋಡಿ, ಅದು ಏನು ರಣ್ಯ ಬಂಗಾರದ ಹಗರಣ ಏನಾಗಿತ್ತು, ಅದರಲ್ಲೇ ಸಾಕಷ್ಟು ಮಂತ್ರಿಗಳ ಹೆಸರಿದ್ದು. ಈಗ ಇಡಿ ಅವರಿಗೆ ಯಾವ್ಯಾವ ಮೇಲೆ ಸಂಶಯ ಬಂದಿದೆ, ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅವರು ಅದು ಇಂಡಿಪೆಂಡೆಂಟ್ ಏಜೆನ್ಸಿ ಐತೆ, ಅದ್ರಾಗ ಯಾರು ಏನು ಬಿ ಜೆ ಪಿನ ಮಾಡ್ಸಲಕ್ಕೆ ಬರೋದಿಲ್ಲ, ಕಾಂಗ್ರೆಸ್ನೋ ಏನು. ಅವರು ಅವ್ರ ಸಂಶಯ ಇದ್ದಲ್ಲಿ ಅವ್ರು ರೇಡ್ ಮಾಡ್ತಾರೆ. ಅವ್ರಿಗೆ ಏನಾರು ಮಾಹಿತಿ ಸಿಕ್ಕರೆ ಅವ್ರ ಮೇಲೆ ಕ್ರಮ ತಗೋತಾರೆ, ಏನು ಸಿಗಲಿಲ್ಲ ಅಂದ್ರೆ ಅವ್ನ ಬಿಟ್ಟು ಬಿಡ್ತಾರೆ.
ಸರ್, ಈಗ ವಿಜುಗೌಡರು ಆರೋಪ ಭಾರತ ಮೊದ್ಲು ಅಂದಿದ್ರು, ಈಗ ಮೋದಿ ಅವರ ಮೊದ್ಲಾಗ್ಯಾರ ಅಂತ ಆರೋಪ ಮಾಡಿದಾರೆ.
ಹ್ಮ್
ಭಾರತ ದೇಶ ಮೊದ್ಲು ಅಂತ ಹೇಳ್ತಿದ್ರು, ನಾವು ಸಪೋರ್ಟ್ ಕೊಟ್ಟಿದ್ದೀವಿ, ಈಗ ಭಾರತಕ್ಕಿಂತ ಮೋದಿನ ಮೊದ್ಲಾದಂಗ ಆಗ್ಯದ ಅಂತ ಆರೋಪ ಮಾಡ್ತಾರೆ
ನೋಡ್ರಿ, ಯಾರ ನೇತೃತ್ವ ಇರ್ತದೆ. ನೀವು ಅವ್ರು ಹೇಳ್ತಾರಲ್ಲ, ಇಂದಿರಾ ಗಾಂಧಿ ಅವ್ರು ಇದ್ದಾಗ ಭಾರಿ ಬ ಎಪ್ಪತ್ತೊಂದರಾಗ ಭಾರಿ ಯುದ್ಧ ಮಾಡಿದ್ರು, ಅದಕ್ಕೆ ಇಂದಿರಾ ಗಾಂಧಿ ಅವ್ರ ಕಾರಣ ಅಂತ. ಈಗ ಪ್ರಧಾನಮಂತ್ರಿ ಯಾರು ಅದಾರ್ರಿ?
ಮೋದಿ ಅವರು.
ಮೋದಿಯವ್ರ. ಮತ್ತು ಅದರ ನೇತೃತ್ವ ಕೊಟ್ಟವ್ರು ಯಾರು? ಇಂಡಿಯನ್ ಆರ್ಮಿಗೆ ಫ್ರೀ ಹ್ಯಾಂಡ್ ಕೊಟ್ಟವ್ರು ಯಾರು? ಮೋದಿಯವರು. ಸಹಜವಾಗಿ ನರೇಂದ್ರ ಮೋದಿಯವರ. ಸ ನೀವಲ್ಲಿ ಎಪ್ಪತ್ತೊಂದರ ಯುದ್ಧ ಏನು ಹೇಳ್ತೀರಿ? ಇಂದಿರಾ ಗಾಂಧಿ ಅವ್ರು ಹೇಳ್ತಾರೆ. ಈಗ ನಡೆದಂಥ ಯುದ್ಧ ಸೈನಿಕರು ಗೆದ್ದಾರತ್ತ. ಸೈನಿಕರಂತೂ ಗೆದ್ ಸೈನಿಕರ ಪರಿಶ್ರಮನೇ ನಂಬರ್ ಒನ್ ಇದೆ. ಅದನ್ನೇನು ನಾವೇನು ಯಾರು ಸೈನಿಕರೆಲ್ಲ ನಾವು ಹೋಗಿ ಯುದ್ಧ ಮಾಡಿ ಮೋದಿಯವ್ರು ಎಲ್ಲಿ ಹೇಳಿಲ್ಲ. ನಮ್ಮ ಸೈನಿಕರಿಗೇ ಅವರು ಬೆನ್ನು ತಟ್ಟಿ ಅವರು ಪ್ರೋತ್ಸಾಹ ಕೊಟ್ಟಿದ್ರಿಂದಲೇ ಇವತ್ತು ಭಾರತ ಒಂದು ಎಕ್ಸ್ಪೆರಿಮೆಂಟ್ ಆಯ್ತು. ಈಗ ನಮ್ಮ ಶಸ್ತ್ರಾಸ್ತ್ರಗಳು ಎಷ್ಟು ಶಕ್ತಿ ಇದೆ ಅಂತ ಹೇಳಿ ಇವತ್ತು ಚೀನಾ ಸಹಿತ ಅಂಜು ಪರಿಸ್ಥಿತಿ ಬಂದಿದೆ. ಬ್ರಹ್ಮೋಸ್ ಬಹುಶಃ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಹದಿನೇಳು ರಾಷ್ಟ್ರಗಳಿಂದ ಇವತ್ತು ಬೇಡಿಕೆ ಬಂದಿದೆ. ಬ್ರಹ್ಮೋಸ್ ನಾವು ತಯಾರು ಮಾಡಿ ಇವತ್ತು ಮಧು ಬಂಗಾರಪ್ಪ ಹೇಳಿದ್ರು. Doctor A P J Kalam ಅವರು ನಮ್ಮ ಅಣು ವಿಜ್ಞಾನಿ ಇದ್ದಾಗ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದಾಗ ಮೊದಲ ಪ್ರಯೋಗ ಆಗಿದ್ದು ವಾಜಪೇಯಿ ಅವ್ರ ಕಾಲದಾಗ.
ಪೋಖ್ರಾಣ ಪೋಖ್ರಾಣ ಸಹಿತ ಮಾಡಿದ್ರು.
ಹಾ, ಪೋಖ್ರಾಣದಲ್ಲಿ ಸಹ ಎ ಪಿ ಜೆ ಕಲಾಂ ಅವರು, ಜಾರ್ಜ್ ಫರ್ನಾಂಡಿಸ್ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದಕ್ಕೆ ನಾ ಹೇಳ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡ್ತಾ ಮಾತಾಡ್ತಾ ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಭಾರತ ಅಲ್ಲ ಅವ್ರಿಗೆ. ಅಂದ್ರೆ ಪಾಕಿಸ್ತಾನದ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಅಥವಾ ಭಾರತದ್ದು ಮೊದಲನ್ನು ಸ್ಪಷ್ಟಪಡಿಸಲಿ. ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ, ನಮ್ಮ ವೈರಿ ಪಾಕಿಸ್ತಾನ ಅಂತ ಹೇಳ್ಬೇಕು. ಅಂದ್ರೆ ಇವ್ರದ್ದು ಎಷ್ಟು ದೇಶ ಬೇಕಾಗಿಲ್ಲ, ಇವ್ರಿಗೆ ಬರೇ ಓಟ್ ಬೇಕಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಹಿರಿಯ ನಾಯಕರು ನಮ್ಮ ರಾಜ್ಯದ್ದು ದೇಶದ್ದು. ಅವರು ಸ್ವಲ್ಪ ದೇಶದ ಬಗ್ಗೆ ಮಾತಾಡೋದು ಕಲೀಲಿ. ಅವ್ರು ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇತಿಹಾಸ ಓದ್ಲಿ ಮೊದಲು.
ಅಂಬೇಡ್ಕರ್ ಎಷ್ಟು ದೇಶಭಕ್ತರಿದ್ರು, ಇವ್ರು ಅದ್ರ ಉಲ್ಟಾ ಹೊಂಟಾರ ಅಂದ್ರೆ ಇವ್ರದ್ದು ಅಂಬೇಡ್ಕರ್ ಅನುಯಾಯಿ ಅಲ್ಲ, ಇವ್ರು ಸೋನಿಯಾ ಗಾಂಧಿ ಅನುಯಾಯಿ.
ಸರ್, ಈಗ ಜಿ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿ ಆಗಿದೆ, ಇಡಿ ದಾಳಿ.
ನೋಡಿ, ಅದು ಏನು ರನ್ಯ ಬಂಗಾರದ ಹಗರಣ ಏನಾಗಿತ್ತು, ಅದರಲ್ಲೇ ಸಾಕಷ್ಟು ಮಂತ್ರಿಗಳ ಹೆಸರಿದ್ದು. ಈಗ ಇಡಿ ಅವರಿಗೆ ಯಾವ್ಯಾವ ಮೇಲೆ ಸಂಶಯ ಬಂದಿದೆ, ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅವರು ಅದು ಇಂಡಿಪೆಂಡೆಂಟ್ ಏಜೆನ್ಸಿ ಐತೆ, ಅದ್ರಾಗ ಯಾರು ಏನು ಬಿ ಜೆ ಪಿ ಮಾಡ್ಸಕ್ ಬರೋದಿಲ್ಲ, ಕಾಂಗ್ರೆಸ್ನವ್ರು ಏನು. ಅವರು ಅವ್ರ ಸಂಶಯದಲ್ಲಿ ಅವ್ರು ರೇಡ್ ಮಾಡ್ತಾರೆ. ಅವ್ರಿಗೆ ಏನಾರು ಮಾಹಿತಿ ಸಿಕ್ಕರೆ ಅವ್ರ ಮೇಲೆ ಕ್ರಮ ತಗೋತಾರೆ, ಏನು ಸಿಗಲಿಲ್ಲ ಅಂದ್ರೆ ಅವ್ರನ್ನ ಬಿಟ್ಟು ಬಿಡ್ತಾರೆ.
ಸರ್, ಈಗ ವಿಜುಗೌಡರು ಆರೋಪ.